Hi hello ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಯಾಂಗಲ್ಸನ್ನು ತಗೊತಾ ಇರ್ತೀವಿ. ಆ ಬ್ಯಾಂಗಲ್ಸ್ ಸೈಜ್ ಗೊತ್ತಿಲ್ಲದೆ ನಾವು ಈ ರೀತಿ ಕಲರ್ ಕಲರ್ bangles ಮ್ಯಾಚಿಂಗ್ ಅಂತ ತಗೊತಾ ಇರ್ತೀವಿ. ಆ ಮ್ಯಾಚಿಂಗ್ ಅಂತ ತಗೊಂಡಿರೋ ಬ್ಯಾಂಗಲ್ಸು ನಮ್ಮ ಸೈಜ್ ಇರೋದಿಲ್ಲ, ಅದು ತಗೊಂಡಿರ್ತೀವಿ. ಅದು ಹಾಕೊಳ್ಳುವಾಗ ಒಡೆದೋಗೋದು, ಈ ರೀತಿ ನಮ್ಮ ಕೈಗೆ ಆಗೋ ಆಗದಿರ ಆಗೋದು ಆಗ್ತಾ ಇರುತ್ತೆ. ನಮಗೆ ಟೈಟ್ ಆಗಿರೋವಂಥ bangles ಕೂಡ ನಾವು ಈಸಿಯಾಗಿ ಯಾವ ರೀತಿ ಹಾಕ್ಕೋಬೋದು ಅಂತ ಒಂದು ಫೈವ್ ಟಿಪ್ಸನ್ನು ನಿಮಗೆ ತೋರಿಸ್ತೀನಿ. ನೀವು ಈ ಮೆಥಡ್ಸಲ್ಲಿ ಯಾವ ಮೆಥಡ್ ಇಷ್ಟ ಆಗಿದೆಯೋ, ನಿಮ್ಗೆ ಯಾವ ಮೆಥಡ್ ಯೂಸ್ ಅನಿಸಿದೆಯೋ ಆ ಮೆಥಡನ್ನು ನೀವು ಯೂಸ್ ಮಾಡ್ಕೋಬೋದು. ಫಸ್ಟ್ ಮೆಥಡು ಸೋಪನ್ನು ಯೂಸ್ ಮಾಡ್ತಿದ್ದೀನಿ. ಸೋಪು ನಾವು ನೀರಿದ್ದರೆ ಮಾತ್ರ ಯೂಸ್ ಮಾಡಬೇಕು. ಮತ್ತು ಪೇಸ್ಟ್ ಪೇಸ್ಟ್ ಕೂಡ ನಾವು ನೀರಿದ್ದರೆ ಮಾತ್ರ ನಾವು ಆ ಸೋಪನ್ನು ಪೇಸ್ಟ್ ಅನ್ನೋದು ಯೂಸ್ ಮಾಡೋದಕ್ಕೆ ಆಗುತ್ತೆ. ಈ ಸೋಪು ಪೇಸ್ಟು ಅಲ್ಲದೆ ನಾವು ಎಲ್ಲಾದರೂ ಹೋದಾಗ ಇವೆರಡನ್ನೇ ಯೂಸ್ ಮಾಡಬೇಕು. ಎಲ್ಲಾದರೂ ಹೋಗ್ಬೇಕಂದ್ರೆ ಎರಡು ತಗೊಂಡು ಹೋಗಬೇಕು, ಅಲ್ಲಿ ನೀರಿರಬೇಕು, ನೀರಲ್ಲಿ ಯೂಸ್ ಮಾಡುವಂಥ ಎರಡು ಟಿಪ್ಸ್ ಅಲ್ಲದೆ ನಾನು ಇನ್ನೂ ಮಿಕ್ತ ಬೇರೆ ಟಿಪ್ಸನ್ನು ಕೂಡ ನಿಮಗೆ ತೋರಿಸ್ತೀನಿ. ಅದು ಯಾವುದಂತ ನೋಡಿ, ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಅದು ಯಾವ ಟಿಪ್ಸ್ ಅಂತ ನಿಮಗೂ ಗೊತ್ತಾಗುತ್ತೆ. ಈಸಿಯಾಗಿ ನೀವು ನಿಮ್ಮ ಸೈಜ್ ಆಗದಿರೋ ಅಂಥ ಬ್ಯಾಂಗಲ್ ಕೂಡ, ಟೈಟ್ ಆಗಿರುವಂಥ ಬ್ಯಾಂಗಲ್ ಕೂಡ ನೀವು ಈಸಿಯಾಗಿ ಹಾಕ್ಕೋಬೋದು. ಪ್ಲೀಸ್ ಇನ್ನೂ ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫಸ್ಟು ವ್ಯಾಸ್ಲಿನನ್ನು ಕ್ಲೀನಾಗಿ ನಮ್ಮ ಕೈಗೆ ಹಚ್ಕೋಬೇಕು. ಈ ರೀತಿ ಹಚ್ಕೊಂಡಾದ್ಮೇಲೆ ನಾವು ಬ್ಯಾಂಗಲನ್ನು ಈಸಿಯಾಗಿ ಹಾಕ್ಕೋಬೋದು. ಅದು ಸ್ವಲ್ಪ ಜಾರ್ದಂಗೆ ಅನಿಸುತ್ತೆ. ಸೊ ಅದರಿಂದ ಸ್ಮೂತಾಗಿರುತ್ತೆ ನಮ್ಮ ಕೈ, ಬೇಗ ನಮಗೆ ಆ ಬ್ಯಾಂಗಲ್ ಅನ್ನೋದು ಈಸಿಯಾಗಿ ಹಾಕ್ಕೋಬೋದು. ನೀವೆಲ್ಲಾದರೂ ಹೋದಾಗ ಈ ರೀತಿ ವ್ಯಾಸ್ಲಿನ್ ಜೊತೆ ಈ ಬ್ಯಾಗ್ ಜೊತೆ ವ್ಯಾಸ್ಲಿನನ್ನು ಹಾಕ್ಕೊಂಡು ಹೋದರೆ ತುಂಬ ಈಸಿಯಾಗಿ ನೀವು ಬ್ಯಾಂಗಲನ್ನು ಹಾಕ್ಕೋಬೋದು. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನೆಲ್ಲ ನೋಟಿಫಿಕೇಷನ್ ಬರುತ್ತೆ, ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಬೇಗ ನನ್ನ ವೀಡಿಯೋಸನ್ನು ನೋಡ್ಬೋದು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಕೂಡ ನಾವು ಬ್ಯಾಗಲ್ಲಿ ಹಾಕ್ಕೊಂಡು ಹೋಗ್ಬೋದು. ಇಲ್ಲಿ ಎಲ್ಲೂ ಕೂಡ ನಮ್ಗೆ ಎಲ್ಲೋದ್ರೂ ಕೂಡ ಕೊಬ್ಬರಿ ಎಣ್ಣೆನೂ ಬೇಗನೂ ಸಿಗುತ್ತೆ. ಆ ಕೊಬ್ಬರಿ ಎಣ್ಣೆಯನ್ನು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಫಸ್ಟು ಕೊಬ್ಬರಿ ಎಣ್ಣೆನ ತಗೊಂಡು ನಾವು ಈ ರೀತಿ ನಮ್ಮ ಕೈಗೆ ಸ್ವಲ್ಪ ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ನಾವು ಬ್ಯಾಂಗಲ್ಸ್ಗೆ ಹಾಕ್ಕೋಬೋದು. ಈ ಕೈಗೆ ಕ್ಲೀನಾಗಿ ಆ ಕೊಬ್ಬರಿ ಎಣ್ಣೆಯನ್ನು ಕ್ಲೀನಾಗಿ ಹಚ್ಕೊಂಬಿಡಿ. ಈ ರೀತಿ ಹಚ್ಕೊಂಡು ನಮಗೆ ಟೈಟಾಗಿರುವಂಥ ಬ್ಯಾಂಗಲನ್ನು ನಾವು ಈಸಿಯಾಗಿ ಈ ರೀತಿ ನಿಧಾನಕ್ಕೆ, ಸ್ವಲ್ಪ ನಿಧಾನಕ್ಕೆ ಈ ರೀತಿ ಹಾಕ್ಕೊಂಬಿಡಿ. ತುಂಬಾ ಈಸಿ ಆಗುತ್ತೆ, ಪರ್ಫೆಕ್ಟಾಗಿ ನಮಗೆ ಬ್ಯಾಂಗಲ್ ಅನ್ನೋದು ಕರೆಕ್ಟಾಗಿ ಆಗುತ್ತೆ, ಒಡೆದೋಗೋದು ಕೂಡ ಇರೋದಿಲ್ಲ. ಈ ರೀತಿ ಕ್ಲೀನಾಗಿ ನೀವು ಹಾಕ್ಕೊಂಡು ಹೋಗ್ಬೋದು. ಎಲ್ಲಾದರೂ ಸರಿ ನಿಮಗೆ ಕೊಬ್ಬರಿ ಎಣ್ಣೆ ನಿಮಗೆ ಎಲ್ಲಾದರೂ ಎಲ್ಲಿಗೋದ್ರೂ ಕೊಬ್ಬರಿ ಎಣ್ಣೆ ಸಿಗುತ್ತೆ. ನೀವು ಸಿಗದಿರೋ ಇದ್ರೂ ಬ್ಯಾಗಲ್ಲಿ ಹಾಕ್ಕೊಂಡ್ರೆ ಒಂದು ಕೊಬ್ಬರಿ ಎಣ್ಣೆನ ಹಾಕೋ ಬ್ಯಾಗಲ್ಲಿ ಹಾಕ್ಕೊಂಡ್ರೆ ಈ ರೀತಿ ಬ್ಯಾಂಗಲ್ಸನ್ನು ಹಾಕ್ಕೋಬೋದು. ಈ ಟಿಪ್ ಕೂಡ ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ವ್ಯಾಸ್ಲಿನ್. ವ್ಯಾಸ್ಲಿನ್ ಇಲ್ಲಿ ಬಂದುಬಿಟ್ಟು ನಾನು Himalaya instant copper chocolate butter ಅನ್ನು ಯೂಸ್ ಮಾಡ್ತಿದ್ದೀನಿ. ಈ ವ್ಯಾಸ್ಲಿನನ್ನು ಕೂಡ ನೀವು ಹಚ್ಕೋಬೋದು. ನೀವು ಯಾವ ವ್ಯಾಸ್ಲಿನ್ ಆದರೂ ಪರವಾಗಿಲ್ಲ, ನಿಮ್ಮ ಹತ್ರ ಯಾವ ವ್ಯಾಸ್ಲಿನ್ ಇದ್ದರೆ ಆ ವ್ಯಾಸ್ಲಿನನ್ನು ತಗೊಂಡು ಈ ರೀತಿ ಕ್ಲೀನಾಗಿ ನಮ್ಮ ಕೈಗೆ ಹಚ್ಕೊಂಡ್ಬಿಟ್ರೆ ಸ್ವಲ್ಪ ಅದು ಜಾರ್ದಂಗೆ ಅನಿಸುತ್ತಲ್ಲ ನಮ್ಮ ಕೈ ವ್ಯಾಸ್ಲಿನ್ ಹಾಕ್ಕೊಳ್ಳುವಾಗ. ಈ ರೀತಿ ಕ್ಲೀನಾಗಿ ನಮಗೆ ಬ್ಯಾಂಗಲ್ಗೆ ಆ ಬ್ಯಾಂಗಲ್ಲು ಕೈಗೆ ಬೇಗ ಹತ್ತುತ್ತೆ. ಈ ರೀತಿ ಕ್ಲೀನಾಗಿ ವ್ಯಾಸ್ಲಿನ್ ಕೂಡ ನಾವು ಹಾಕ್ಕೋಬೋದು. ನಾವೆಲ್ಲಾದ್ರೂ ಬ್ಯಾಗಲ್ಲಿ ವ್ಯಾಸ್ಲಿನ್ ಅನ್ನೋದು ಇಟ್ಕೊಂಡೇ ಇರ್ತೀವಲ್ಲ, ಆ ವ್ಯಾಸ್ಲಿನ್ ಈ ಬಾಡಿ ಲೋಷನ್ ಕೂಡ ನಮ್ಗೆ ಕ್ಲೀನಾಗೆ ಯೂಸ್ ಆಗುತ್ತೆ. ನಾನು ಈ ಬಾಡಿ ಲೋಷನ್ ಯೂಸ್ ಮಾಡ್ತಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಚಾಕ್ಲೇಟ್ ಫ್ಲೇವರ್ ನನಗಂತೂ ತುಂಬಾ ಇಷ್ಟ ಆಯಿತು ಈ ಫ್ಲೇವರು. ಸೊ ನಾನು ಈ ಫ್ಲೇವರನ್ನು ತ ಈ ವ್ಯಾಸ್ ಬಾಡಿ ಲೋಷನನ್ನು ತಗೊಂಡು ಈ ರೀತಿ ಕೈಗೆ ಬ್ಯಾಂಗಲನ್ನು ಹಾಕ್ಕೊತಿದ್ದೀನಿ. ಸ್ವಲ್ಪ ಹಾಕ್ಕೊಳ್ಳುವಾಗ ನಿಧಾನಕ್ಕೆ ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಕೈ ನಮಗೆ ಜಾರುತ್ತೆ. ಇದು ವ್ಯಾ ಬಾಡಿ ಲೋಷನ್ ಆಗಿರ್ಬೋದು, ಯಾವುದೇ ಒಂದಾಗಿರ್ಬೋದು, ಸ್ವಲ್ಪ ಕೈ ಅನ್ನೋದು ಜಾರುತ್ತೆ. ಸೊ ಅದರಿಂದ ಕ್ಲೀನಾಗಿ ನಿಧಾನಕ್ಕೆ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ್ರೆ ತುಂಬಾ ಈಸಿ ಅನಿಸುತ್ತೆ. ನೀವು ಮತ್ತೆ ಬ್ಯಾಂಗಲ್ ತೆಗಿಬೇಕಂದ್ರೂ ಕೂಡ ಇದೇ ರೀತಿ ಇದೇ ಮೆಥಡಲ್ಲಿ ನೀವು ಕ್ಲೀನಾಗಿ ಈಸಿಯಾಗಿ ನಮಗೆ ಬ್ಯಾಂಗಲ್ ಅನ್ನೋದು ತೆಗೆದುಬಿಡ್ಬೋದು. ನೋಡಿ, ತೆಗೆದು ತೋರಿಸ್ತಾ ಇದ್ದೀನಿ, ಕ್ಲೀನಾಗೆ ಬಂದ್ಬಿಡುತ್ತೆ. ಏನು ನಮಗೇನು ಅಷ್ಟು ರಿಸ್ಕ್ ಅನ್ನೋದು ಅನಿಸೋದಿಲ್ಲ. ತುಂಬ ಫಾಸ್ಟಾಗಿ ನಾವು ಹಾಕ್ಕೋಬೋದು ಮತ್ತು ಬ್ಯಾಂಗಲನ್ನು ತೆಗಿಬೋದು. ಈ ಟಿಪ್ ಕೂಡ ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಲಾಸ್ಟ್ ಆ್ಯಂಡ್ ಫೈನಲ್ ತೋರಿಸ್ತಾ ಇರೋ ಮೆಥಡ್ ಅಂದರೆ ಪ್ಲಾಸ್ಟಿಕ್ ಕವರ್. ಈ ರೀತಿ ಸ್ಮೂತಾಗಿರುವಂಥ ಪ್ಲಾಸ್ಟಿಕ್ ಕವರು ತಗೊಳ್ಳಿ. ಈ ರೀತಿ ಕ್ಲೀನಾಗಿ ನಾವು ಬ್ಯಾಂಗಲನ್ನು ಹಾಕ್ಕೊಂಡ್ಬಿಡ್ಬೋದು. ನಾನು ಅದಕ್ಕೆ ಈ ವಿಡಿಯೋಗೆ ಮುಂಚೆ ಇನ್ನೂ ಎರಡು ವೀಡಿಯೋಸನ್ನು ಈ ಕವರಿಂದ ತೋರಿಸಿದ್ದೆ, ತುಂಬ ಯೂಸ್ ಆಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಮತ್ತು ನಾವು ಬ್ಯಾಂಗಲ್ ತೆಗಿಬೇಕಂದ್ರೂ ಕೂಡ ಇದೇ ರೀತಿ ಕ್ಲೀನಾಗಿ ಆ ಕೈಗೆ ಈ ಕವರನ್ನು ಹಾಕ್ಕೊಂಡು ಈಸಿಯಾಗಿ ನಾವು ಬ್ಯಾಂಗಲನ್ನು ತೆಗಿಬೋದು. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ಈ ರೀತಿ ನೀವು ಬ್ಯಾಂಗಲ್ಸು ನಮ್ಮ ಸೈಜ್ ಆಗೋದಿಲ್ಲ ಈ ರೀತಿ ಅಂದಾಗ ಈ ಟಿಪ್ಸನ್ನು ಯೂಸ್ ಮಾಡಿ ನೋಡಿ. ಮತ್ತು ತುಂಬ ಜಾಸ್ತಿ ಜನಕ್ಕೆ ಈ ರೀತಿ ನಮ್ಮ ಬ್ಯಾಂಗಲ್ ಸೈಜು ಯಾವುದಿದೆ ಅಂತ, ಸೈಜ್ ನಂಬರ್ ಎಷ್ಟು ಅಂತ ನಮಗೆ ತುಂಬ ಹೆಣ್ಮಕ್ಳಿಗೆ ಸರಿಯಾಗಿ ಗೊತ್ತಿರಲಿಲ್ಲ. ಆ ರೀತಿ ಇದ್ದಾಗ ನಾವು ಈ ರೀತಿ ನಾವು ಯೂಸ್ ಮಾಡ್ಕೋಬೋದು. ಈ ಟಿಪ್ಪನ್ನು ಯೂಸ್ ಮಾಡಿಕೊಂಡ್ರೆ ನಮ್ಗೆ ತುಂಬ ಈಸಿಯಾಗಿ ನಮ್ಮ ಬ್ಯಾಂಗಲ್ ಸೈಜ್ ಎಷ್ಟು ಅಂತ ಬೇಗ ಗೊತ್ತಾಗುತ್ತೆ. ಈ ರೀತಿ ಒಂದು ಬ್ಯಾಂಗಲ್ ತಗೊಳ್ಳಿ, ನೀವು ಹಾಕ್ಕೊಳ್ಳೋದಂಥ ಬ್ಯಾಂಗಲು ಈ ರೀತಿ ಹಾಕ್ಕೊಂಡು ಒಂದು ಮಾರ್ಕನ್ನು ಹಾಕ್ಕೊಂಬಿಟ್ಟು ಮತ್ತು ಒಂದು ಸ್ಕೇಲ್ ತಗೊಳ್ಳಿ. ಈ ರೀತಿ ಮಾರ್ಕ್ ಇಟ್ಕೊಂಡ್ರೆ ನಿಮ್ಮ ಸೈಜ್ ಯಾ ಎಷ್ಟು ಅಂತ ಗೊತ್ತಾಗುತ್ತೆ. ನನ್ನ ಸೈಜ್ ಬಂದಿಟ್ಟು ಟೂ ಸಿಕ್ಸ್ ಅಂದಿದೆ. ಸೊ ನನ್ನ ಸೈಜ್ ಕರೆಕ್ಟಾಗಿದೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೋಡಿದ್ರಲ್ಲ, ನಿಮ್ಮ ಸೈಜ್ ಇಲ್ದಿರೋ ಅಂಥ ಬ್ಯಾಂಗಲು ಟೈಟ್ ಆಗಿದೆ ಅಂತ ಹಾಕೋಬೇಕು, ನಮ್ಗೆ ಇಷ್ಟ ಆಗಿದೆ ಆ ಬ್ಯಾಂಗಲು ಹಾಕೋಬೇಕು ಅಂದಾಗ ಈ ಈ ಮೆಥಡ್ಸಲ್ಲಿ ಈ ಐಟಮ್ಸಲ್ಲಿ ಯಾವ್ದಾನ ಒಂದು ಐಟಮ್ ಇದ್ದರೆ ಸಾಕು, ನೀವು ಈಸಿಯಾಗಿ ನಿಮ್ಮ ಬ್ಯಾಂಗಲ್ಸ್ ಅನ್ನೋದು ಹಾಕ್ಕೋಬೋದು. ಎಷ್ಟೇ ಟೈಟ್ ಆಗಿರುವಂಥ ಬ್ಯಾಂಗಲ್ ಕೂಡ ಈ ಮೆಥಡಲ್ಲಿ ನಾವು ಈಸಿಯಾಗಿ ಬ್ಯಾಂಗಲನ್ನು ಹಾಕ್ಕೋಬೋದು. ನೀವು ಯಾವತ್ತಾದರೂ ಎಲ್ಲಾದರೂ ಹೋದಾಗ ಇದರಲ್ಲಿ ಇರೋವಂಥ ಐಟಮ್ ಯಾವುದಾದ್ರು ಒಂದು ಬ್ಯಾಗಲ್ಲಿ ಹಾಕ್ಕೊಂಡು ಹೋದರೆ ನಾವು ಈಸಿಯಾಗಿ ಬ್ಯಾಂಗಲನ್ನು ಹಾಕ್ಕೋಬೋದು. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ನಿಮ್ಗೆ ಯಾವ ಟಿಪ್ ಯೂಸ್ ಆಗಿದೆ, ಯಾವ ಟಿಪ್ ನೀವು ಯೂಸ್ ಮಾಡ್ತೀರಂತ ನನಗೆ ಕಾಮೆಂಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thank you.